ಇರ್ತಕ್ಕಂಥ ವಿಷಯ ಏನು ಅಂತಂದರೆ, 1008 ಜನ ಮಹಾತ್ಮರನ್ನು ಕರೆಸಿ ನಾವು ಪಾದ ಪೂಜೆ ಮಾಡೋದದಲ್ಲ, ಅದು ಬಹಳ ಕಷ್ಟ. ಆದರೂ ಮಾಡಲೇಬೇಕು. ಪಾದಗಳನ್ನು ಅಷ್ಟೊಂದು ಮಹತ್ವವಾಗಿರ್ತಕ್ಕಂಥದ್ದು, ಹೌದಲ್ಲ ಅವ್ರದ್ದು ಪಾದ. ಆ 1008.
ಶಿವಮೊಗ್ಗ ತಾಲೂಕಿನ ಹಸೂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಮ್ಮ ಗೆಲುವಿಗೆ ಸಹಕಾರ ನೀಡಿ ಆಶೀರ್ವಾದ ಮಾಡಿದ ಸಮಸ್ತ ರೈತ ಬಾಂಧವರಿಗೆ ತುಂಬು ಹೃದಯದ ಧನ್ಯವಾದಗಳು. ಕೃತಜ್ಞತಾಪೂರ್ವಕವಾಗಿ ನಿಮ್ಮ ಸೇವೆಯಲ್ಲಿ ಪಿಸಿ ಮಲ್ಲಿಕಾರ್ಜುನ ಪುರಲೆ ಹಾಗೂ ಮಾಲತೇಶ್ ಪಿಎನ್ ಪುರಲೆ.
ಬಹಳ ಪ್ರಮುಖವಾದಂಥ ಎರಡು ಹುದ್ದೆಗಳನ್ನು ಅಲ್ಲಿ ಓದಲಿಕ್ಕೆ ಮತ್ತೊಂದು ಪಟ್ಟಿ ಒಳಗೆ ಬರೆದಾಗ ಅದನ್ನು ಬಿಟ್ಟಿದ್ದೀವಿ. ಮುಖ್ಯ ವಕ್ತಾರರಾಗಿ ವೀರನ್
ನಮ್ಮೆಲ್ಲ ಗ್ರಾಹಕರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮವನ್ನ ಕೇಕ್ ಕೆಫೆಯೊಂದಿಗೆ ಆಚರಿಸಿ. ನಮ್ಮಲ್ಲಿ pastries, wedding cakes, sweets, namkeen, ತಾಜಾ ಹಾಗೂ ರುಚಿಕರ ಬೇಕರಿ ಆಹಾರ ಪದಾರ್ಥಗಳು ಲಭ್ಯ. ಶಿವಮೊಗ್ಗ ನಗರದಲ್ಲಿ ಕೇಕ್ ಕೆಫೆ ಶಾಖೆಗಳ ವಿಳಾಸ: ಆಕ್ಸಿಸ್ ಬ್ಯಾಂಕ್ ಎಟಿಎಂ ಪಕ್ಕ, ಟೆಂಪೋ ಸ್ಟ್ಯಾಂಡ್, ಎಂಟಿ ರಸ್ತೆ, ಗಣಪ ಕಾಂಪ್ಲೆಕ್ಸ್, ವಿಧಾತ್ರಿ ಭವನ ಹತ್ತಿರ, ಗಾಂಧಿನಗರ, ನಾರಾಯಣ ಶೆಟ್ಟಿ ಬಿಲ್ಡಿಂಗ್, ಎಎ ವೃತ್ತ, ಸಿಟಿ ಸೆಂಟರ್ ಎದುರು, ಬಿಎಚ್ ರಸ್ತೆ, ರತ್ನ ಆರ್ಕಿಡ್, ಮ್ಯಾಕ್ಸ್ ಆಸ್ಪತ್ರೆ ಎದುರು, ಇ ಬ್ಲಾಕ್, 100 ಅಡಿ ರಸ್ತೆ, ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗ. ಸಂಪರ್ಕಿಸಿ 8971576560.
ಎಲ್ಲ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಕಳೆದ ಬಾರಿ ರಾಯಣ್ಣ ಬ್ರಿಗೇಡ್ ಮಾಡಿದಂಥ ಸಂದರ್ಭದಲ್ಲಿ ನಾನೇನು ಜವಾಬ್ದಾರಿ ತಗೊಂಡಿರಲಿಲ್ಲ. ಆದರೆ ಈ ಬಾರಿ ನನಗೆ ಗೊತ್ತಿರಲಿಲ್ಲ. ಬರುವಂಥ ಸಂದರ್ಭದಲ್ಲಿ ನನ್ನ ತಂದೆ ಹೇಳಿದ್ರು, ಈ ಥರ ಹೇಳ್ತಾ ಇದ್ದಾರೆ ಅಂತ. ಎಲ್ಲ ಪರಮ ಪೂಜ್ಯರ ಆಶೀರ್ವಾದ ಮತ್ತು ನನ್ನ ತಂದೆಯವರ ಆಶೀರ್ವಾದ, ಇದ್ರ ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ ಎಲ್ಲಿವರೆಗೂ ಇರುತ್ತೋ ಈ ಒಂದು ಬ್ರಿಗೇಡನ್ನ ನಾನು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತಾ ಇದ್ದೀನಿ. ಇಲ್ಲಿರುವಂತಕ್ಕಂಥವ್ರಿಗೂ ಸಾಕಷ್ಟು ಜನಕ್ಕೆ ಗೊಂದಲ ಇದೆ, ಈಶ್ವರಪ್ಪನವರು ಕಳೆದ ಬಾರಿ ರಾಯಣ್ಣ ಬ್ರಿಗೇಡನ್ನು ನಿಲ್ಲಿಸ್ಬಿಟ್ರು ಅಂತ. ಆದರೆ ಈ ಬಾರಿ ನಾನು ಎಲ್ಲಿವರೆಗೂ ಇರ್ತೀನೋ ಅಲ್ಲಿವರೆಗೂ ಕೂಡ ದಲಿತ ಹಿಂದುಳಿದ ವರ್ಗದ ಬಡವರ ಪರವಾಗಿ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ ಅಂತ ಮಾತ್ರ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಏನು ಫೆಬ್ರವರಿ 4ನೇ ತಾರೀಕಿನ ಕಾರ್ಯಕ್ರಮ ಎಲ್ಲ ಗುರುಗಳ ಆಶೀರ್ವಾದದಿಂದ ಆಯೋಜನೆ ಆಗಿದೆ. ಒಂದು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಹೊರಟಿದ್ದೀವಿ. 1800 ಜನರ ಆಶೀರ್ವಾದ ನಮ್ಮ ನಮ್ಮ ಕುಟುಂಬಗಳಿಗೂ ಸಿಗತ್ತೆ, ಇಡೀ ರಾಜ್ಯಕ್ಕೂ ಸಿಗತ್ತೆ. ಪ್ರತಿಯೊಬ್ಬ ದಲಿತ ಜನಾಂಗದ, ಪ್ರತಿಯೊಬ್ಬ ಹಿಂದುಳಿದ ವರ್ಗದ ಜನಾಂಗದ ಎಲ್ಲ ಮಕ್ಕಳು ಮರಿಯ ಮುಂದಿನ ಭವಿಷ್ಯಕ್ಕಾಗಿ ಈ ಒಂದು ಬ್ರಿಗೇಡನ್ನು ನಾವೇನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಯಾವುದೇ ಥರದ ರಾಜಕಾರಣ ಮಾಡಲಿಕ್ಕೆ ಹೊರಟಿಲ್ಲ. ನಾವೆಲ್ಲರೂ ಕೂಡ ಈ ಒಂದು ಬ್ರಿಗೇಡಿನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡೋಣ. ಬರುವಂಥ ದಿನಗಳಲ್ಲಿ ಈ ಒಂದು ಸಂಘಟನೆಯನ್ನ ಅತ್ಯಂತ ಯಶಸ್ವಿಯಾಗಿ ಕಟ್ಟೋಣ ಅಂತ ಮಾತ್ರ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನನಗೆ ಜವಾಬ್ದಾರಿ ಕೊಟ್ಟಿದ್ರಿ, ನಿಮಗೆ ನಿಮ್ಮ ಕಾಲಿನ ಸಮಕ್ಕೆ, ನಿಮ್ಮ ಕಾಲಿನ ಋಣಕ್ಕೆ ನಾನು ಯಾವತ್ತೂ ಕೂಡ ಬೆಲೆ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಕೂಡ ಸೇರ್ತಕ್ಕಂಥ ಪ್ರತಿಯೊಬ್ಬ ಗುರುಗಳಿಗೂ ಮತ್ತು ಎಲ್ಲಿ ಸೇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ವಂದನೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.